Honnavar ಶರಾವತಿ ನದಿಯಲ್ಲಿ ಪ್ರಾರಂಭದಲ್ಲಿ ಮರಳು ದಂಧೆ ಅಷ್ಟೇ ನಡೆಯುತ್ತಿತ್ತು. ಈಗ ಬೋಟಿಂಗ್ ದಂಧೆಯೂ ನಡೆಯುತ್ತಿದೆ. ಜೊತೆಗೆ ಹೋಮ್ ಸ್ಟೇ ಹೆಸರಿನಲ್ಲಿ ಅನೈತಿಕ ಚಟುವಟಿಕೆ ನಡೆಯುತ್ತಿದೆ. ಇದಕ್ಕೆಲ್ಲ ಕಡಿವಾಣ ಬೀಳಬೇಕೆಂದು ಇದಾಲಿನ್ ಫ್ರಾನ್ಸಿಸ್ ಹೊಡ್ತಾ ಆಗ್ರಹಿಸಿದ್ದಾರೆ. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿಕಾಸಿ ತಾರಿಯಲ್ಲಿ ಪ್ರವಾಸೋದ್ಯಮದ ಹೆಸರಿನಲ್ಲಿ ಹೊನ್ನಾವರದ ಹೆಸರು ಹಾಳುಗೆಡವುತ್ತಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದು ಆರೋಪಿಸಿದ್ದಾರೆ.
ಸೈಟ್ ಎಲ್ಲ ಬರವಣಿಗೆ ಮಾಡಿ ರೇತಿ ದಂಧೆ ಅಷ್ಟೇ ಮಾಡ್ತಿದ್ವಿ. ಆಮೇಲೆ ರೇತಿ ದಂಧೆ ಬಂದಾದ್ಮೇಲೆ ಇವಾಗ ಬೋಟಿಂಗ್ ದಂಧೆ ಶುರುವಾಗಿದೆ. ಬೋಟಿಂಗ್ ದಂಧೆ ಅಷ್ಟೇ ಅಲ್ಲ, ಈಗ ಹೋಮ್ ಸ್ಟೇ ಗೀಮ್ ಸ್ಟೇ ಎಲ್ಲ ಮಾಡಿ ಹೋಮ್ ಬೋಟಿಂಗ್ ದಂಧೆ ಒಂದು ಸ್ವಲ್ಪ ಬಹಾನ ಅದು ಅಷ್ಟೇ. ಇಲ್ಲಿ ಬೇರೆ ದಂಧೆನೂ ನಡೀತದೆ. ಇಲ್ಲಿ ಹುಡುಗಿರು ಹುಡುಗರು ಬಂದು ಲವರ್ಸ್ ಅಲ್ಲ, ಯಾರು ಅಲ್ಲ, ಎಲ್ಲರಿಗೂ ಅಂಥವ್ರಿಗೆಲ್ಲರೂ ಹೋಮ್ ಸ್ಟೇ ಎಲ್ಲ ಕೊಟ್ಟು ಇಲ್ಲಿ ನಮ್ಮ Honnavar ಹೆಸರು ಹಾಳು ಮಾಡಿಬಿಟ್ಟಿದ್ದಾರೆ. ಮತ್ತೆ ಶರಾವತಿ ಸೈಟ್ ಬರವಣೆ ಮಾಡಿದ್ದು ಯಾವ ಅಧಿಕಾರಿ, ಜಿಲ್ಲಾ ಅಧಿಕಾರಿ ಆಗಲಿ ಮತ್ತೆ ತಹಸೀಲ್ದಾರ್ ಯಾರು ಆಗಲಿ ಯಾರು ಬರುದಿಲ್ಲ. ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಯಾರು ಯಾವ ಆಕ್ಷನ್ ತಗೊಳ್ಳೋದಿಲ್ಲ. ಶರಾವತಿ ನದಿ ಸಿ ಆರ್ ಜೆಡ್ಗೆ ಸಂಬಂಧಪಟ್ಟಿದ್ದು, ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ ಏನು ಇಲ್ಲ ಇದರಲ್ಲಿ. ಆದ್ರೆ ರಾಜ್ಯ ಸರ್ಕಾರ ಮಧ್ಯದಲ್ಲಿ ಯಾಕೆ ಬರುದು ಅಂತ ನನ್ಗೆ ಗೊತ್ತಿಲ್ಲ. ನಾವು ಇಷ್ಟೆಲ್ಲ ಫೈಟ್ ಮಾಡ್ರು ಯಾರು ಆಕ್ಷನ್ ಏನು ಆಕ್ಷನ್ ತಗೊಳ್ಳೋದಿಲ್ಲ. ಇದ್ರ ಮೇಲೆ ನಾವು ಯಾವ ಅಧಿಕಾರ ಮುಂದೆ ಬರುದಿಲ್ಲ. ಅದಕ್ಕಿಂತ ಮೇಲೆ ಅಧಿಕಾರಿಗೆ ನಾವು ಕೇಂದ್ರ ಸರ್ಕಾರಕ್ಕೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಅದ್ ಸಲುವಾಗಿ ಈ ನಮ್ಮ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಸಾಹೇಬ್ರು ಎಲ್ಲ ಇದು ಬಂದು ಸರ್ವೆ ಮಾಡಿ ಇದು ಶೂಟಿಂಗ್ ಗೀಟಿಂಗ್ ಎಲ್ಲ ಬಂದ್ ಮಾಡಬೇಕು. ಬ್ರಿಡ್ಜಿನಲ್ಲಿ ನಮ್ಮ ಶರಾವತಿ ಈಗ ಬ್ರಿಡ್ಜ್, ಹೊಸ ಬ್ರಿಡ್ಜ್ ಮಾಡಿದ್ದಾರೆ ಮಾವಿನಕುರ ಹೋಗಿನಲ್ಲಿ, ಬ್ರಿಡ್ಜ್ನಲ್ಲೆಲ್ಲ ಪಾರ್ಕಿಂಗ್ ಮಾಡ್ತಾರೆ. ಪೊಲೀಸರು ಎಷ್ಟು ಸಲ ಬಂದು ಎಚ್ಚರಿಕೆ ಮಾಡಿದ್ರು ಅವರು ಪಾರ್ಕಿಂಗ್ ಮಾಡೋದು ಬಿಡುದಿಲ್ಲ. ಪಾರ್ಕಿಂಗ್ ಇಲ್ಲಾದ್ರೆ ಮತ್ತೆ ಇವರು ಬೋಟಿಂಗ್ ಹೋಮ್ ಸ್ಟೇ ಮಾಡೋದೇ ಯಾಕೆ? ಏನೂ ಬೇಡ ನಮ್ಗೆ ಇದು, ಇಲ್ಲಿ ಹೋಮ್ ಸ್ಟೇನೂ ಬೇಡ.
ಇದು ಸಿಆರ್ಜೆಡ್ಗೆ ಸಂಬಂಧಿಸಿದ ಸ್ಥಳವಾಗಿದೆ. ಕೇಂದ್ರ ಸರ್ಕಾರ ಇದರ ನಿರ್ವಹಣೆ ಮಾಡಬೇಕೇ ವಿನಃ ರಾಜ್ಯ ಸರ್ಕಾರ ಮಧ್ಯಪ್ರವೇಶ ಮಾಡಬಾರದು. ಮಾವಿನ ಕುರುವ ಸೇತುವೆ ಮೇಲೆ ಪ್ರವಾಸಿಗರು ಪಾರ್ಕಿಂಗ್ ಮಾಡಿ ಸ್ಥಳೀಯರಿಗೆ ತಿರುಗಾಡಲು ಕಷ್ಟವಾಗಿದೆ. ಶಾಲಾ ಮಕ್ಕಳಿಗೂ ಸಮಸ್ಯೆ ಆಗುತ್ತಿದೆ ಎಂದರು.
ಮಾಡಿದ್ದು ಯಾರಿಗೆ ಕಾಣಿಸುದಿಲ್ಲ. ಶರಾವತಿ ನದಿ ಬರವಣಿಗೆ ಮಾಡಿ ಮಾಡಿ ಒಬ್ಬೊಬ್ಬರು ಐದು ಗುಂಟೆ, ಆರು ಗುಂಟೆ, ಹತ್ತು ಗುಂಟೆ ಜಾಗ, ಎಕರೆ, ಒಂದೆಲ್ಲ ಹತ್ತು, ಸುಮಾರು ಎರಡು ಎಕರೆ ಜಾಗ ಅತಿಕ್ರಮಣ ಮಾಡಿದ್ದಾರೆ. ಆದ್ರೆ ಯಾವ ಅಧಿಕಾರಿನೂ ಬರುದಿಲ್ಲ.
ಇಲ್ಲಿ ಬೋಟಿಂಗ್ ಹೊರೆ ಅಂತ ಆಕ್ಟಿವಿಟೀಸ್ ನಡೀತದೆ ಅಂದ್ರೆ ನೇರವಾಗಿ.
ಎಲ್ಲ ನಮೂನೆ ದಂಧೆ ನಡೀತದೆ. ಯಾವ ಯಾವ ಶೂಟಿಂಗ್ ಅಂತ ಬರ್ತಾರೆ, ಬೋಟಿಂಗ್ ಅಂತ ಬರ್ತಾರೆ. ಇಲ್ಲಿ ಎಲ್ಲರೂ ನಾವು ಪರ್ಮಿಷನ್ ಇದೆ, ಹೋಮ್ ಸ್ಟೇ ಮಾಡ್ತೀವಿ, ಹೋಮ್ ಸ್ಟೇ ಮಾಡ್ತೀವಿ ಅಂತ ಪರ್ಮಿಷನ್ ಇದೆ ಅಂತ ಹೋಮ್ ಸ್ಟೇ ನಾವು ಪರ್ಮಿಷನ್ ತಗೊಂಡಿದ್ದೇವೆ ಹೋಮ್ ಸ್ಟೇಗೆ ಅಂತ ಯಾರು ಅಂತ ಹಂಗೆ ಹೇಳಿ ಎಲ್ಲರೂ ಹೋಮ್ ಸ್ಟೇ ಕೊಡ್ತಾ ಇದ್ದಾರೆ. ಬೇರೆ ಲವರ್ಸ್ ಇರುದಿಲ್ಲ ಅವರು, ಬೇರೆ ಗಂಡಸು ಬೇರೆ ಹೆಂಗಸರಿಗೆಲ್ಲ ರೂಮ್ ಕೊಟ್ಟು ಇಲ್ಲಿ ಬೇರೆ ಮಕ್ಕಳು ಇದ್ದಾರೆ, ಸ್ಕೂಲ್ ಮಕ್ಕಳು ಈ ರೋಡ್ನಲ್ಲೇ ನಡೀತಾರೆ. ಅಂಥವ್ರ ಮಕ್ಕಳ ಮೇಲೆ ಇಂಥ ಸಹಾಯ ಬೀಳಬಾರ್ದು ಅಂತ ನನ್ನ ಅಭಿಪ್ರಾಯ.
ಒಟ್ನಲ್ಲಿ ಹೊನ್ನಾವರದಲ್ಲಿ ಬೋಟಿಂಗ್ ವಿಚಾರದಲ್ಲಿ ಕಿರಿಕ್ಗಳು, ಹೊಡೆದಾಟ ಬಡೆದಾಟವಾಗುತ್ತಿರುವ ಸಂದರ್ಭದಲ್ಲಿ ಈ ಆರೋಪ ಕೇಳಿಬಂದಿದೆ. Nagaraja Naik, Nudisiri news, Honnavar.